ಈ ಕೆಲಸ ಇಲ್ಲಿ ಮೂವತ್ತು ವರ್ಷ ಆಯಿತು ಮತ್ತು ಬಡವರಿಗೆ ಸರ್ವಿಸ್ ನಲ್ವತ್ತು ವರ್ಷ ಆಯಿತು. ನಾವು ಈಗ ನೋಡ್ತಾ ಇದ್ದೀನಿ. I was Not even twenty years old. I was less than twenty years old. Bengaluru ಆ ಆ ಟೈಮ್ನಲ್ಲಿ ಬೆಂಗಳೂರಲ್ಲಿ ನಾವು today you seeing is cold, right? Bengaluru ಸ್ವಲ್ಪ ಕೋಲ್ಡ್ ಆಗಿದೆ. ಆ ಟೈಮ್ ನಲ್ವತ್ತು ವರ್ಷ ವರ್ಷ ಮುಂಚೆ, you must be knowing, Bangalore was very different. Too much too much cold and people, poor people, ಬಡವರಿಗೆ ಊಟ ಇಲ್ಲ. ರಾತ್ರಿ ಕೆಲಸ ಮಾಡೋ ಆದಮೇಲೆ ರೋಡ್ನಲ್ಲಿ, ಅವೆನ್ಯೂ ರೋಡ್, ಚಿಕ್ಕಪೇಟ್ ಅಲ್ಲಿ ರೋಡ್, ತುಂಬ ಜನ ಊಟ ಮಾಡಿಲ್ಲ, ಸುಮ್ಮನೆ ಇತ್ತು. ನಾವು ಕೆಂಪೇಗೌಡ ರಸ್ತೆ, we had kids Kemp Kempegowda Road. I used to take dosa, rice, roti, chapati in the night and give poor people forty years back. After ten years, I realized ಏನು ಮಾಡಬೇಕು. Suppose I pick one man from the street, I take him to one home. ಅವ್ರು ಹೇಳ್ತಾರೆ, ಇವ್ರಿಗೆ ಅಮ್ಮ ಇದೆಯಾ, ಅಮ್ಮ ಅಪ್ಪ ಇದೆಯಾ? ಹಾಂ ಇದೆ, ನಾವು ತಗೊಳ್ಳಲ್ಲ. ಮದರ್ ಟ್ರೀಸಾ ಹೋಮ್ನಲ್ಲಿ ಅಮ್ಮ ಅಪ್ಪ ಇಲ್ಲ, ತಗೊಳ್ತೀನಿ. ಅಮ್ಮ ಏನು ಮಾಡಬೇಕು? What mother should do? Mother has no job, mother has no food, small baby in the hand. Sorry, we cannot take. If you give the child, you get out, don't come back again. ಎಲ್ಲ ಹೋಮ್ಗೆ ಒಂದೊಂದು ಕಂಡೀಷನ್ ಇತ್ತು. ಅದಕ್ಕೋಸ್ಕರ we opened a home, our own home. ಏನಕ್ಕೆ ಅದು ಈ ಹೋಮ್ನಲ್ಲಿ ಯಾವುದು ಕಂಡೀಷನ್ ಇಲ್ಲ. ಯಾರಿಗೆ ಊಟ ಇಲ್ಲ, ಮನೆ ಇಲ್ಲ, ಫ್ಯಾಮಿಲಿ ಇಲ್ಲ, ಡೆಸ್ಟಿಟ್ಯೂಟ್ ಇದೆ. Hindu, Muslim, Christian, doesn't matter, no question. Any religion, any caste, any creed. ಮೂವತ್ತು ವರ್ಷ ಆಯಿತು. ಆ ಟೈಮ್ ಈ ಹೋಮ್ ಓಪನ್ ಮಾಡಿದ್ರು, ಯಾರೂ ಇರಲಿಲ್ಲ. Two patients, two two citizens, two residents. Today we are here more nearly hundred and thirty, hundred and forty, hundred fifty. ನಮ್ಮದು ಬನ್ನೇರುಘಟ್ಟ ರೋಡ್ನಲ್ಲಿ we have got more than five hundred people. Total we are today today touching more than six hundred people. We had three homes with eight hundred people. And ಈಗ ನೋಡಿದ್ರೆ ಈಗ ಒಂದು ಹೊಸ ವಾರ್ಡ್ ಓಪನ್ ಆಗ್ತಾ ಇದೆ. We opening a new children's ward. And Bannerghatta we have built one more floor, this ground floor, first floor, second floor. But ಇದೆಲ್ಲ ಕೆಲಸ ನಾವು ಮಾಡ್ತಾ ಇಲ್ಲ, ದೇವರು ಮಾಡ್ತಾ ಇದೆ. This work till today, maybe in thirty years over ಒಂದು ಲಕ್ಷ ಮೇಲೆ ಜನ ಬರ್ಬೋದು, ಡೆಸ್ಟಿಟ್ಯೂಟ್ ಆನ್ the street. ಈಗ ಬೆಂಗಳೂರು ಪೊಲೀಸ್ನಲ್ಲಿ ಏನಾದರೂ ಕೇಸ್ ಸಿಕ್ಕಿದ್ರೆ ಸ್ಟ್ರೇಟ್ ಅವೇ ಫೋನ್ ಮಾಡ್ತಾರೆ, ಸರ್ ಪಿಕಪ್ ಮಾಡಿ. ಈ ಗಟರ್ನಲ್ಲಿ ಒಂದು ಜನ ಇದ್ದಾರೆ, ಸ್ಲಮ್ನಲ್ಲಿ ಒಂದು ಜನ ಇದ್ದಾರೆ. Bowring Hospital, Victoria Hospital outside if you go, suppose ಯಾರಿಗೆ ಫ್ಯಾಮಿಲಿ ಇಲ್ಲ, ಏನು ಮಾಡ್ತಾರೆ ಡಾಕ್ಟರ್? ಸುಮ್ಮನೆ ತಗೊಳ್ಬಿಟ್ಟು ಒಂದು ಟೊಮ್ಯಾಟೊ, ಆಲೂ ಯಾವ ಥರ ಈ ಥರ ಬಿಸಾಕ್ತೀರಾ? ಸುಮ್ಮನೆ ಅವ್ರು ಆಚೆ ಬಿಸಾಕ್ತಾರೆ. ಇವತ್ತು ಹ್ಯೂಮನ್ ಲೈಫ್ಗೆ ವ್ಯಾಲ್ಯೂ ಇದೆಯಾ? ಏನು ವ್ಯಾಲ್ಯೂ ಇಲ್ಲ. Very sad. But ಇದು ದೇವರ ಕೃಪಾ, grace of God. We started this in nineteen eighty five eighty six in city area. Today we are reached two zero two five, forty years. And ಈ ಕೆಲಸ ನಡಿಬೇಕು, ಇನ್ನು ಮುಂದೆ ಆಗ್ತಾ ಇರಬೇಕು. Therefore, we will in Bannerghatta we will build another five hundred beds, another thousand beds. ಒಂದು ಸಾವಿರದಿಂದ ಎರಡು ಸಾವಿರ ಬೆಡ್ ಆಗುತ್ತೆ in the next few years, maybe five years, I don't, ಏನು ಅರ್ಜೆಂಟ್ ಮಾಡ್ತಾ ಇಲ್ಲ. ಯಾರು ರೋಡ್ನಲ್ಲಿ ಜನ ಇದ್ದಾರೆ, ಅವರು ರೋಡ್ನಲ್ಲಿ ಇರಬಾರ್ದು. ಏನಕ್ಕೆ? Every human being is God. ಮನುಷ್ಯನಲ್ಲಿ ದೇವರು ಒಳಗಡೆ ಇದ್ದಾರೆ. ಇದು ಆತ್ಮ ಪರಮಾತ್ಮ. ಸೊ ನಾವು ಇಲ್ಲಿ ನೋಡಿದ್ರೆ, ನಾವು ಏನು ನಮ್ಮದು ಕ್ಯಾಪ್ಷನ್ ಇದೆ, "Serving humanity is prayer." ಮುಂಚೆ ಮುಂಚೆ ಮೂವತ್ತು ವರ್ಷ ಮುಂಚೆ ಆ- ಆ ಥರ ಇರಲಿಲ್ಲ. ಮೂವತ್ತ್ಮೂರು ವರ್ಷ ಮುಂಚೆ ಏನಿತ್ತು? ಓ, ಬಡವರಿಗೆ ಸ್ವಲ್ಪ ಸಹಾಯ ಮಾಡಿ, ಊಟ ಇಲ್ಲ ಸ್ವಲ್ಪ. ಸಪೋಸ್ ಒಂದು ಜನ ಇದೆ, ಅವ್ರಿಗೆ ಈ ಥರ ಕಟ್ಟಾಗಿದೆ. ಒಂದು ಸಿಟಿ ಮಾರ್ಕೆಟ್ನಲ್ಲಿ ಒಂದು ಅಮ್ಮ ಆಯಿತು, ಫೈಟ್ ಮಾಡಿದ್ರು. ಒಂದು ಜನ ರೌಡಿ ರೌಡಿಗೆ ಫೈಟ್ ಮಾಡಿದ್ರು. ಅವ್ರು ಏನು ಮಾಡಿದ್ರು? ನೈಫ್ ತಗೊಂಡು, ನೈಫ್ ಇಲ್ಲಿ ಹಾಕಿದ್ರೆ ಇಲ್ಲಿ ನೈಫ್ ಬಂದರು. ಈ ಥರ ಕಂಡೀಷನ್ಗೆ ಫ್ರೀ ಟ್ರೀಟ್ಮೆಂಟ್ ಯಾರು ಕೊಡ್ತಾರ? ಫ್ರೀ ಟ್ರೀಟ್ಮೆಂಟ್ ಯಾರು ಕೊಡ ಯಾರು ಕೊಡೋಕ್ಕೆ ದುಡ್ಡು ಬೇಕು. ದುಡ್ಡಿಲ್ಲ, ನಾವು ಯಾರು ಟಚ್ ಮಾಡಲ್ಲ. So we used to pick up people like that. One ಅಮ್ಮ ಇತ್ತು, ಅವ್ರ ಚಿಕ್ಕ ಮಗುಗೆ ಚಿಕ್ಕ ಮಗುಗೆ ಸ್ಕಿನ್ ಇನ್ಫೆಕ್ಷನ್ ಇತ್ತು. ಅವ್ರಿಗೆ ದುಡ್ಡಿಲ್ಲ. ಸ್ವಲ್ಪ ಟ್ರೈ ಮಾಡಿದ್ರು, ಏನಾದರೂ ಒಂದು ಹಲ್ದಿ ಹಾಕು, ಇದು ಹಾಕು, ಯಾರೋ ಮಾಡಿದ್ರು home treatment. One week two ವೀಕ್ಸ್ನಲ್ಲಿ ತುಂಬ ಜಾಸ್ತಿ ಆಗಿಬಿಟ್ಟಿದ್ದು ಅದು ಇನ್ಫೆಕ್ಷನ್. ಏನು ಮಾಡಿದರು? ಉಪ್ಪಾರ್ಪೇಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಚಡ ಕಟ್ ತೊಟ್ಟಿ ಇದೆ, ತೊಟ್ಟಿ ತೊಟ್ಟಿನಲ್ಲಿ ಬಿಸಾಕಿಬಿಟ್ರು ಮಕ್ಕಳಿಗೆ. ನಾವು ಮಕ್ಕಳಿಗೆ ತೊಟ್ಟಿಯಿಂದ ಪಿಕಪ್ ಮಾಡಿದ್ರು. We picked up that small baby, and in this home that baby grew for about four years. Then we adopted to new mother. Now that girl must be married and must be, I am talking about ತುಂಬ ಜನಗೆ ಆ ಥರ ಸಹಾಯ ಮಾಡಿದ್ರು. ಏನಕ್ಕೆ? ಯಾರಿಗೆ ಕೈ ಇಲ್ಲ, ಕಾಲಿಲ್ಲ, ಅವ್ರಿಗೆ ಜಾಬ್ ಕೊಟ್ಟರು. ಏನು ಜಾಬ್? ಬಾತ್ರೂಮ್ ಕ್ಲೀನ್ ಮಾಡಿ, ಏನಾದರೂ ಜಾಬ್ ಜಾಬ್ ಕೊಟ್ಟರೆ ಅವ್ರಿಗೆ ಸಂಬಳ ಸಿಕ್ತು, ಸ್ವಲ್ಪ ದುಡ್ಡು ಸಿಕ್ತು, ಒಂದು ಮನೆ ಮಾಡಿದರು ಅವರು. ಅವ್ರ ಜೀವನ ಸ್ವಲ್ಪ ಸುಖಿ ಆಗಿಬಿಟ್ರು. Therefore, today we have a ambulance that goes round Bangalore, nine seven three nine five four double four. ಜನ ಏನು ಮಾಡಬೇಕು? ಬೇರೆ ಏನು ಮಾಡಬೇಡ, ಸುಮ್ಮನೆ ಒಂದು ಫೋನ್ ಮಾಡಿ. ಏನು ಫೋನ್ ಮಾಡಬೇಕು? Somebody is dying on the street. ಏನು ನೀವು ನೋಡಿದರೆ, ನೀವು ನೋಡೋಕ್ಕೆ ಆಗಲಿ, ಅದರ ಪಿಕ್ ಫೋಟೋ ನೀವು ನೋಡಿದರೆ, ಒಂದು ಜನ ಬಂದರೆ ಇಲ್ಲಿ ಕಟ್ಟಿದ್ರೆ, thousands of worms, thousands, not one, not five or ten, thousands, thousands of worms are pouring out of the person. It's too bad. And ಜನ ಏನಿ, ನೀವು ಹೋಗಿದ್ರೆ ಗಟರ್ನಲ್ಲಿ ಜನ ಇದ್ದಾರೆ, ಮನೆ ಇಲ್ಲ, ಊಟ ಇಲ್ಲ, ಯಾರ ಫ್ಯಾಮಿಲಿ ಇಲ್ಲ. ಏನು ಮಾಡಬೇಕು? ಗಟರ್ನಲ್ಲಿ rats rats are eating the wound.
It's very sad, it's very sad. ಅದಕ್ಕೋಸ್ಕರ ಇವತ್ತು ನೀವು ಬಂದಿದ್ದಾರೆ. You have come, it is good you are here. ನಮಗೆ ಹೇಳಿದರು, ಬನ್ನಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಏನು ಕೆಲಸ ನಡೀತಾ ಇದೆ. This home from ಈ ಈ ಹೋಮ್ ಎಐಆರ್ ಹ್ಯುಮ್ಯಾನಿಟೇರಿಯನ್ ಹೋಮ್ ಮೂವತ್ತು ವರ್ಷ ಆಯಿತು. ಅದು ಬರಘಟ್ಟ ಹೋಮ್ ಆಲ್ಸೋ ಸಿಮಿಲರ್. ಆ್ಯಂಡ್ ನಮ್ಮ ಪ್ರಯತ್ನ ಪ್ರಯತ್ನ ಮಾಡ್ತೀನಿ ಏನು ಎಷ್ಟು ಜನಕ್ಕೆ ಸಹಾಯ ಮಾಡಬೇಕು ಮಾಡಬೇಕು. ಆ್ಯಂಡ್ ಏನು ಒಂದು ಮ್ಯಾಜಿಕ್, ಯಾವಾಗ ದುಡ್ಡು ಕಡಿಮೆ ದುಡ್ಡು ಕಡಿಮೆ ಆಗಲಿಲ್ಲ, ದೇವರು ಕೊಡ್ತಾರೆ. ಮುಂಚೆ ನಮ್ಮದು ಬಿಸ್ನೆಸ್ ಚಿಕ್ಕ ಬಿಸ್ನೆಸ್ ಇತ್ತು, ಕರೆಕ್ಟ್? ನಾವು ಜಾಸ್ತಿ ಸೇವಾ ಮಾಡಿದ್ರು ಬಿಸ್ನೆಸ್ ಇನ್ನು ಜಾ ನಿಮ್ಮ ಜನ ಗೊತ್ತು, ನೀವು ಹೊಸ ಇಲ್ಲ, many of you have seen business. ಜಾಸ್ತಿ ಸೇವಾ ಮಾಡಿದ್ರು ಜಾಸ್ತಿ ಬಿಸ್ನೆಸ್ ಆಯಿತು, ಇನ್ನೂ ಜಾಸ್ತಿ ಸೇವಾ ಮಾಡಿದ್ರು ಇನ್ನೂ ಜಾಸ್ತಿ ಬಿಸ್ನೆಸ್ ಆಯಿತು. ಜನ ಬರ್ತಾರೆ, ತುಂಬ ಜನ ಬನ್ನಿ, ಏನು ಯಾರು ಫುಡ್ ಕೊಡ್ತಾರೆ, ಊಟ ಕೊಡ್ತಾರೆ, ಯಾರು ದೇವ್ ಮೆಡಿಸಿನ್ಸ್ ಕೊಡ್ತಾರೆ. Many good networking people come and help, but still lot to do. ತುಂಬ ಹೋಮ್ಸ್ ಇದೆ ಬೆಂಗಳೂರಲ್ಲಿ. ಮುಂಚೆ ನಾವು ನೆಟ್ವರ್ಕ್ ಮಾಡ್ತಾ ಇದ್ವಿ. ಈ ಇಲ್ಲಿ ಬಂದರೆ ಯಾರು ಸಪೋಸ್ ಓಲ್ಡ್ ಏಜ್ ಹೋಮ್ ನಮ್ಗೆ ಜಾಸ್ತಿ ಆಗಿಬಿಟ್ರು, ಬೇರೆ ಹೋಮ್ನಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ನೆಟ್ವರ್ಕಿಂಗ್ ಮಾಡ್ತಾ ಇತ್ತು. But some homes are not good. ಸ್ವಲ್ಪ ಸ್ವಲ್ಪ ಹೋಮ್ಸ್ ಅಲ್ಲಿ ಸರಿಯಾಗಿ ಅದು ಮನ್ಸು ಸರಿಯಾಗಿಲ್ಲ. ಅದು ಬರೀ ಅವರ ಹೋಮ್ನಲ್ಲಿ ಸ್ವಲ್ಪ ದುಡ್ಡು ಮಾಡಬೇಕು, ಅವ್ರಿಗೆ ಒಂದೇ ವಿಷಯ, ಅದು ದುಡ್ಡು ಮಾಗೆ ಮಾಡೋಕ್ಕೆ ಬಿಸ್ನೆಸ್ ಮಾಡಿ, ಈ ಚಾರಿಟೇಬಲ್ ಕೆಲಸನಲ್ಲಿ ಸೇವಾ ಮಾಡಿ. This is the this is the simple thing. ತುಂಬ ಇವನ್ ಇವತ್ತು ಎವ್ರಿ ಡೇ ಕೇಸ್ ಪಿಕಪ್ ಆಗ್ತಾ ಇದೆ. ಒಂದು ಮನುಷ್ಯ ಬರ್ತಾ ಇತ್ತು, ಹೈದರಾಬಾದ್ ಒಂದು ಮನುಷ್ಯ ಬರ್ತಾ ಇತ್ತು, ಬಸ್ ಕ್ಲೀನರ್ ಬಸ್ ಕ್ಲೀನರ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರು, ಬಸ್ನಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇತ್ತು. ಒಂದು ಆಕ್ಸ್ ಕಾರ್ ಹಾಕಿ ಬ್ಯಾಂಗ್ ಮಾಡಿದರು. ಅವ್ರು ವೇಕಪ್ ಮಾಡಿದ್ರೆ ಅವ್ರ ಹಾಸ್ಪಿಟ್ಲಲ್ಲಿ ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ನೋ ಹ್ಯಾಂಡ್ಸ್ ನೋ ಲೆಗ್ಸ್. ಆ ಥರ ಆಕ್ಸಿಡೆಂಟ್ ಆಗ್ಬಿಟ್ಟು, ಬಟ್ is our alive, ಅವ್ರ ಪ್ರಾಣ ಇದೆ. ಏನು ಮಾಡಬೇಕು? ಈ ಹೋಮ್ನಲ್ಲಿ ಏನು ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇದೆ, ನಮ್ಮ ಜನ ಸ್ವಲ್ಪ ಹೇಳ್ತಾರೆ, ಅಯ್ಯೋ how to pick such a case, such a bad case. ನಾವು ಹೇಳ್ತಾರೆ ಅವ್ರಿಗೆ, ನೀವು ಪಿಕಪ್ ಮಾಡಿ. ಅವ್ರು ನೋಡಿದವರು ದೇವರು ನೋಡ್ತಾರೆ, ನೀವು ಎಷ್ಟು ಯೋಚನೆ ಮಾಡಬೇಡಿ. ಅಲ್ಲ ಸರ್, ತಗೊಂಡು ಬಂದರೆ ಬಂದು ಒನ್ ಡೇನಲ್ಲಿ ಒನ್ ಡೇ ಆಗಲ್ಲ, ಒನ್ ಡೇನಲ್ಲಿ ಹೋಗ್ಬಿಡ್ತಾರೆ, ಪರವಾಗಿಲ್ಲ, ಒನ್ ಡೇ ತೊಗೊಂಡು ಬನ್ನಿ, ನೆಕ್ಸ್ಟ್ ಡೇ ನಾವು ಕ್ರಿಯಾಕರ್ಮ ಮಾಡ್- ಮಾಡ್ತೇವೆ. ನಮ್ಮ ಕೆಲಸ ಏನಿದೆ, actually press meet main reason ಇದಿದೆ, ಬೆಂಗಳೂರಲ್ಲಿ ಜನ ಗೊತ್ತಾ ಈ ಥರ ಆಶ್ರಮ ಇದೆ? ಯಾರು ಗೊತ್ತಿಲ್ಲ. ಜನ ಗೊತ್ತಿರಬೇಕು. ಟೂ ತ್ರೀ ಥಿಂಗ್ಸ್. ಫಸ್ಟ್, ಜನ ಗೊತ್ತಿರಬೇಕು. ಸಪೋಸ್ ಯಾರು ರೋಡ್ನಲ್ಲಿ there somebody dying on the street, at least one phone ಮಾಡಿ. ಅಷ್ಟು ಮಾಡ್ಬೋದು ಸರ್, ಅಷ್ಟು ಮಾಡ್ಬೋದಲ್ಲ. ಯಾರ ಮನ್ ಯಾರ ಮನೆ ಆಚೆ ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಯಾರ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, any problem, at least make one call.
ಅದು ಒಂದು first reason. Second reason, suppose ಯಾರು ಸಹಾಯ ಮಾಡೋಕ್ಕೆ ಇಷ್ಟ ಇದೆ, ಎಲ್ಲಿ ಹೋಗ್ಬೇಕು ಸಹಾಯ ಮಾಡೋಕ್ಕೆ? ಯಾರು ಜೆನ್ಯೂನ್ ನೀವು ನೋಡಿದ್ರೆ ಹೋಗಿದೆ, ರೌಂಡ್ ಮಾಡಿದೆ, ಬನ್ನಿ ನೋಡಿ. ನೀವು ಸ್ವಲ್ಪ ನೀವು ನಿಮ್ಮ ಕ್ಯಾಮ್ರಾ ಜೊತೆ, ನೀವು ಸ್ವಲ್ಪ ರೀಲ್ಸ್ ಜೊತೆ, ನೀವು ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಮಾಡಿದರೆ ಅವ್ರು ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೋದು. ನಿಮ್ಮ ಕೆಲಸದಿಂದ ತುಂಬ ಜನ ಒಳ್ಳೆ ಕೆಲಸ ಮಾಡ್ಬೋದು, ಕರೆಕ್ಟಾ? ಅದು ಸ್ವಲ್ಪ ಚಿಕ್ಕ ವಿಷಯ, ದೊಡ್ಡ ವಿಷಯ ಸರ್. ನೀವು ಪ್ರೆಸ್ ಪ್ರೆಸ್ ಮೀಟ್ ಏನೇನು ಮಾಡ್ತಾ ಇದೆ, ಇದು ಬಿಡ್ ಬಿಡ್ ಇನಾಗ್ರೇಷನ್, ಇದು ಪೊಲಿಟಿಷಿಯನ್, ಈ ಕೆಲಸ ನೀವು ಮಾಡಿದರೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಕೆಲಸನಲ್ಲಿ ಒಬ್ಬರು ಜನಗೆ ಜೀವನ ಸಿಕ್ಕಿದ್ರೆ ಅದು ಚಿಕ್ಕ ವಿಷಯ, ದೊಡ್ಡ ವಿಷಯ ಸರ್. ಹಾಂ, ನೀವು ಮಾಡಿ ನಿಮ್ಮ ನಿಮ್ಮ ಹೃದಯದಲ್ಲಿ ಮಾಡಬೇಕು. ಏನು ಮಾಡಬೇಕು ನೀವು? ಇದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈ ಥರ ಒಂದು ಮನೆ ಇದೆ, ಹೋಗಿ ನೋಡಿ. ತುಂಬ ಜನ ಬರ್ತಾರೆ, ಅವ್ರ ಬರ್ತ್ಡೇಗೆ ಬರ್ತಾರೆ, ಏನೋ ಹ್ಯಾಪಿ ಬರ್ತ್ಡೇ, ಅವ್ರ ಖುಷಿಗೆ ಎಲ್ಲರಿಗೆ ಊಟ ಕೊಡ್ತಾರೆ. ಓಕೆ, ಅಟ್ಲೀಸ್ಟ್ ಅಷ್ಟು ಮಾಡಿ. ಅಟ್ಲೀಸ್ಟ್ ನಿಮ್ಮ ಮನೆ ಇದೆ, ನಿಮ್ಮ ಊಟ ಇದೆ, ಎಲ್ಲ ಇದೆ. ಇಲ್ಲಿ ಜನ ಯಾರೂ ಇಲ್ಲ, ಏನೂ ಇಲ್ಲ. ಸೊ ಕ್ರಿಯೇಟ್ ಅವೇರ್ನೆಸ್, ಜನ ನಮ್ಗೆ ಫೋನ್ ಮಾಡಬೇಕು, ಯಾರು ಜನಗೆ ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡಬೇಕು. ಜನಗೆ ತುಂಬ ದುಡ್ಡಿದೆ ಇವತ್ತು, ದುಡ್ಡಿದೆ, ಹೋಗಿದ್ರೆ ಒಂದು ಬ್ರ್ಯಾಂಡೆಡ್ ಶಾಪ್ನಲ್ಲಿ ಸರ್ ಪರ್ಚೇಸ್ ಮಾಡಿದರೆ ಒಂದು ಶೂ ಪರ್ಚೇಸ್ ಮಾಡ್ತಾರೆ, ಎರಡು ಲಕ್ಷದ ಶೂ ಪರ್ಚೇಸ್ ಮಾಡ್ತಾರೆ. ಏನದು ಏನು ಖುಷಿ ಸಿಗುತ್ತೆ? ಇಲ್ಲಿ ಬಡವರಿಗೆ ಹೆಲ್ಪ್ ಮಾಡಿ, ಒಳ್ಳೆ ಕೆಲಸ ಮಾಡಿ. ಸೊ we want ತುಂಬ ನೋಡಿ, ಮೂವತ್ತು ವರ್ಷ ಆಯಿತು, ಮೂವತ್ತು ವರ್ಷದಿಂದ ನಾವು ಯಾವುದು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಲ್ಲ. ಮೂವತ್ತು ವರ್ಷದಿಂದ ನೋಡಿದ್ಯಾ ನೀವು ಯಾವುದು? Because ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೇನೆ. ಯಾರು ದೊಡ್ಡ ದೊಡ್ಡ ಜನ ಇದ್ದಾರೆ, ಇದು ಹೋಮ್ ನೋಡಿದರೆ ಗೊತ್ತಿಲ್ಲ ಯಾರಿಗೆ ಮನಸ್ಸಿನಲ್ಲಿ ಬಂದರೆ ಅವ್ರು ಒಂದು ಹೋಮ್ ಓಪನ್ ಮಾಡಿದ್ದಾರೆ, ಕರೆಕ್ಟ್ ಅಲ್ಲ? Many rich people, they will take money and go. ಹಾಂ, ತಗೊಂಡೋಗ್ತಾರ ದುಡ್ಡು, ಏನು ಮಾಡ್ತಾರೆ? ಒಳ್ಳೆ ಕೆಲಸ ಮಾಡಿ.
ಸೊ ನನ್ನ ಹೆಸರು ದಿವ್ಯಾ ಅಂತ. I am also a director with this home. So I have my chief Praveen as well, and Abba is the one who takes care of ಈ ಆ, ಆಶ್ರಮ ನೋಡ್ಕೊಳ್ಳೋದು ಅವರು. ಸೊ ಇನ್ನೊಂದು ಆಶ್ರಮ ಬನ್ನಘಟ್ಟಲ್ಲಿದೆ ನಮ್ಮದು. ಸೊ ಟೋಟಲ್ ಒಟ್ಟು ಆರ್ನೂರು ಜನ ಇದ್ದಾರೆ ನಮ್ಮಲ್ಲಿ. ಅಟ್ ಪ್ರೆಸೆಂಟ್ ಆರ್ನೂರು ರೆಫ್ಯೂಜೀಸ್ ಇದ್ದಾರೆ. ಇವ್ರನ್ನೆಲ್ಲ ಹೆಂಗ್ ಕರ್ಕೊಂಡ್ ಬರ್ತೀವಿ ಅಂತ ನಿಮಗೆ ಕೆಲವ್ರಿಗೆ ಅದ್ರ ಬಗ್ಗೆ ಪ್ರಶ್ನೆ ಇರ್ಬೋದು. You might have some questions about it. ನಮ್ಮದೇ ಟೀಮ್ ಇದೆ. ಆಂಬ್ಯುಲೆನ್ಸಸ್ ನೋಡಿದಾರ, ಆಂಬ್ಯುಲೆನ್ಸ್ ಇಲ್ಲೇ ಇದೆ, ಮೆಡಿಕಲ್ ಟೀಮ್ ಇದೆ. ಸೊ ನಮ್ಮ team, M S W team ಹೋಗಿ ರಸ್ತೆಯಲ್ಲಿ ಯಾರಾದರೂ ಇದ್ರೆ, ಅವ್ರಿಗೆ ಏನಾದ್ರು ನೀಡಿದ್ರೆ ಅಥವಾ ಅವ್ರಿಗೆ ಕಾನ್ಶಿಯಸ್ ಇಲ್ದೇನೆ ಬಿದ್ದಿದ್ರೆ ಅಥವಾ ಗಾಯ ಆಗಿದ್ರೆ, ನಮ್ಮ ಟೀಮ್ ಹೋಗಿ ರೆಕಗ್ನೈಸ್ ಮಾಡಿ ಕರ್ಕೊಂಡು ಬರ್ತೀವಿ. ತುಂಬಾ ಸೀರಿಯಸ್ ಇದ್ರೆ, ನಮ್ಮ ಕೈಲಿ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ, ಅಟ್ಲೀಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನಾವು ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ಗೆ, ಅಲ್ಲಿ ಪಿ ಆರ್ ಓಗೆ ಹೇಳಿ ಬರ್ತೀವಿ. ಅವರು ಹುಷಾರಾದ ತಕ್ಷಣ ನಮ್ಗೆ ಹೇಳಿ, ನಾವು ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ಯಾರೂ ಇಲ್ಲ ಅಂದ್ರೆ, ನೀವು ಫ್ಯಾಮಿಲಿ ಟ್ರೇಸ್ ಮಾಡೋದಿದ್ರೆ ಫ್ಯಾಮಿಲಿ ಟ್ರೇಸ್ ಮಾಡಿ ನಾವು ಫ್ಯಾಮಿಲಿ ಜೊತೆ ರೀಯುನೈಟ್ ಮಾಡ್ತೀವಿ ಅಂತ. ಫ್ಯಾಮಿಲಿ ಇಲ್ಲ ಅಂದ್ರೆ ನಮ್ಮಲ್ಲಿ ಕರ್ಕೊಂಡು ಬನ್ನಿ, ನಮ್ಮಲ್ಲಿ ಜಾಗ ಇದೆ, ನಾವು ನೋಡ್ಕೊಂತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ. ಅವ್ರಿಗೇನೋ ಮೆಡಿಕಲ್ ಕೇರ್, ಇವಾಗ ಏನೋ ಒಂದು ಗಾಯ ಆಗಿದೆ ಅವ್ರಿಗೆ ಅಥವಾ ಫ್ರಾಕ್ಚರ್ ಆಗಿದೆ. ಎಷ್ಟೊಂದು ಜನ ಫ್ರಾಕ್ಚರ್ ಆಗಿ ಅದು ಹಾಗೆ ಬಿಟ್ಬಿಟ್ಟಿರ್ತಾರೆ, ತುಂಬಾ ಹಳೆ ಫ್ರಾಕ್ಚರ್ಸ್ ಆಗಿರುತ್ತೆ. ಅವ್ರನ್ನೆಲ್ಲ ಕರ್ಕೊಂಡ್ಬಂದು ನಾವು ನಮ್ಮದು ಟೈಅಪ್ಸ್ ಇದೆ ಹಾಸ್ಪಿಟಲ್ಸ್ ಜೊತೆ. ಅವ್ರ ಜೊತೆ ನಾವು ಫ್ರೀ ಆಪ್ರೇಷನ್ ಮಾಡಿಸ್ಕೊಟ್ಟು ಅವ್ರಿಗೆ ಫಿಕ್ಸ್ ಮಾಡಿಸ್ಕೊಡ್ತೀವಿ. ಕೆಲವ್ರದ್ದು ಕಾಲು ಅಥವಾ ಕೈ ನೋಡ್ಕೊಂಡಾನೆ ಆ ಗ್ಯಾಂಗ್ರೀನ್ ಆಗಿ ಕೊಳ್ತೋಗಿರತ್ತೆ. ಅದನ್ನು ನಾವು ಕಟ್ ಮಾಡಿಸಿ ಅವ್ರಿಗೆ ಆರ್ಟಿಫಿಷಿಯಲ್ ಹ್ಯಾಂಡ್ ಅಥವಾ ಆರ್ಟಿಫಿಷಿಯಲ್ ಲಿಂಬು ಕೊಡ್ತೀವಿ. ಕೆಲವರು ಹುಷಾರಾದ್ಮೇಲೆ ಸರಿ, ನಾವು ನಮ್ಮ ಜೀವನ ನೋಡ್ಕೊತೀವಿ ಅಂತ ಹೋಗ್ತಾರೆ. ಕೆಲವರು ಇಲ್ಲ, ನಾನು ಇಲ್ಲೇ ಸೇವೆ ಮಾಡ್ತೀನಿ, because ನನಗಿದು ಮತ್ತೆ ಇನ್ನೊಂದು ಜೀವನ ಕೊಟ್ಟಿದೆ ಅಂತ ಇಲ್ಲೇ ಉಳ್ಕೋತಾರೆ. ಹಾಗೆ ನಮ್ಮಲ್ಲಿ ಮೂವತ್ತು ವರ್ಷದಿಂದ ಜನ ಇದ್ದಾರೆ. ಈ ಆ, ಆಶ್ರಮ ಇವಾಗಿಂದಲ್ಲ, ಎರಡು ದಿವಸದಲ್ಲ, ಮೂರು ದಿವಸದಲ್ಲ, it's been there for last thirty years. ಮೂವತ್ತು ವರ್ಷದಿಂದ ನೋಡ್ಕೊತಾ ಇದೀವಿ ನಾವು. ಸೊ ನಮ್ಮಲ್ಲಿ ಬಂದವ್ರು ನಮ್ಮಲ್ಲಿ ಇರ್ತಾರೆ, ಕೆಲವರು ಕೊನೆ ತನಕ ನಮ್ಮಲ್ಲಿ ಇರ್ತಾರೆ. ಸೊ ಅವ್ರು ಸತ್ತಾಗ್ಲೂ ಅವ್ರದ್ದೇನು ಕಾರ್ಯಗಳು ಮುಗಿಸ್ಬೇಕೋ ಅದನ್ನೆಲ್ಲ ನಮ್ಮ ಟೀಮ್ ಮಾಡುತ್ತೆ. ಸೊ ಪ್ರತಿಯೊಂದಕ್ಕೂ ನಮ್ಮಲ್ಲಿ ಜನ ಇದ್ದಾರೆ. ಸೊ ದಿವಸ ಬೆಳಗ್ಗೆ ಆ, ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಆರ್ನೂರು ಜನಕ್ಕೆ ಅಡುಗೆ ಮಾಡ್ತೀವಿ ನಾವಿಲ್ಲಿ. ಆ, ಒಳ್ಳೆ ಊಟ ಸಿಗತ್ತೆ. ಸೊ ಆಮೇಲೆ ನಿಮ್ದು ಇದೆಲ್ಲ ಮುಗಿದ್ಮೇಲೆ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೋದು. ಸೊ ಆರ್ನೂರು ಜನಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೊ ಊಟ ಮಾಡ್ತೀವಿ. ಯಾರು ಡೋನರ್ಸ್ ಬಂತು ಅಂದ್ರೆ ಹೇಳ್ತೀವಿ, ನಮ್ದು ಇದು ಆ, ಈ ತರ ಇದೆ ಆಶ್ರಮ. ಅವ್ರ ಕೈಲೇನಾಗತ್ತೆ ಅವ್ರು ಡೊನೇಟ್ ಮಾಡಿ ಹೋಗ್ತಾರೆ. ಆ ರೀತಿ ಆರ್ನೂರು ಜನ ಇದ್ದಾರೆ. ಬಟ್ ಕೆಲವ್ರಿಗೆ ಮನೆ ಇದೆ, ಸಂಸಾರ ಇದೆ, ಅಪ್ಪ ಅಮ್ಮ ಇದ್ದಾರೆ, ಮಕ್ಳಿದ್ದಾರೆ. ಬಟ್ ನಾವು ಇವ್ರನ್ನ ಕರ್ಕೊಂಡ್ ಬಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ, ನಿಮ್ಮ ತಂದೆ ನಮ್ಮ ಜೊತೆ ಇದ್ದಾರೆ ಅಥವಾ ನಿಮ್ಮ ತಾಯಿ ನಮ್ಮ ಜೊತೆ ಇದ್ದಾರೆ ಅಥವಾ ನಿಮ್ಮ ಅಕ್ಕ ತಂಗಿ ನಮ್ಮ ಜೊತೆ ಇದ್ದಾರೆ ಅಂದ್ರೆ, ಎಷ್ಟೊಂದ್ ಜನ ನಮ್ಗೆ ಬೇಡ ಅವರು ಅಂತ ಹೇಳಿ ವಾಪಸ್ ಹೋಗಿದ್ದಾರೆ. ಫೋನ್ ಮತ್ತೆ ನಾವು ಮಾಡಿದಾಗ ಫೋನ್ ತೆಗ್ದಿಲ್ಲ. ಅಂಥವ್ರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ಸೊ ಹಾಗೆ ಕೆಲವರು ಮೂರು ವರ್ಷದಿಂದ, ಒಂದ್ ವರ್ಷದಿಂದ ಮಿಸ್ಸಿಂಗ್ ಕೇಸಸ್ ಇದ್ದಾಗ ಅವ್ರು ನಮ್ಮಲ್ಲಿ ಹುಡ್ಕೊಂಡ್ಬಂದು ಮನೆ ಕರ್ಕೊಂಡು ಹೋಗಿದ್ದು ಇದೆ. So we have two different varieties of people. ಕೆಲವರು ಮನೆಯವ್ರು ಬಂದು ಖುಷಿಯಿಂದ ಕರ್ಕೊಂಡು ಹೋಗ್ತಾರೆ, ಓ ನನ್ನ ತಂದೆ ಸಿಕ್ಕಿದ್ರು, ನನ್ನ ತಾಯಿ ಸಿಕ್ಕಿದ್ರು ಅಂತ. ಕೆಲವರು ನಮಗ್ ಬೇಡವೇ ಬೇಡ, ನೀವು ಇಟ್ಕೊಳ್ಳೋದಿದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ವಾಪಸ್ ರೋಡಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಸೊ ಆ ರೀತಿದು ಇದೆ ನಮ್ಮಲ್ಲಿ. ಸೊ ನಾವು ಈ ಆಶ್ರಮ ಶುರು ಮಾಡಿದಾಗ ಇದ್ದಿದ್ದು ಬರೀ ಇಂಥವ್ರಿಗೆ ಈ ಆಶ್ರಮ ಅಂತ ರೆಸ್ಟ್ರಿಕ್ಟ್ ಮಾಡಲಿಲ್ಲ. ಇವಾಗ ಕೆಲವು ಕಡೆ ನೀವು ಹೋದ್ರೆ ಬರೀ ಹೆಚ್ ಐ ವಿ ಅವ್ರು ಇರ್ತಾರೆ, ಬರೀ ಕ್ಯಾನ್ಸರ್ ಅವ್ರು ಇರ್ತಾರೆ, ಇಲ್ಲ ಬರೀ ಮಕ್ಳು ಇರ್ತಾರೆ, ಇಲ್ಲ ಬರೀ ಹೆಣ್ಮಕ್ಳು ಇರ್ತಾರೆ. ಆ ರೀತಿ ನಾವು ಯಾರಿಗೂ ರೆಸ್ಟ್ರಿಕ್ಟ್ ಮಾಡಿಲ್ಲ. ನಮ್ಮಲ್ಲಿ ಏಜ್ ಕ್ರೈಟೀರಿಯಾ ಇಲ್ಲ, ನಮ್ಮಲ್ಲಿ ಕಾಸ್ಟ್ ನಾವು ಚೆಕ್ ಮಾಡಲ್ಲ. ಏನು ಹುಷಾರಿಲ್ಲ ಅನ್ನೋದು ನಾವು ಕೇಳಲ್ಲ ಅವ್ರಿಗೆ. ನಿಮ್ಗೆ ಇದೇ ಕಾಯಿಲೆ ಇದೆಯಾ, ಈ ಕಾಯಿಲೆ ಇಲ್ವಾ ಅಂತ ನಾವು ಕೇಳಲ್ಲ. ಹೆಂಗಿದೆ ಅವ್ರಿಗೆ, ಏನು ನಮ್ಮಿಂದ ಏನು ಸಪೋರ್ಟ್ ಬೇಕು ನಾವು ಕರ್ಕೊಂಡು ಬರ್ತೀವಿ. ಎಸ್ಪೆಷಲಿ ಕೋವಿಡ್ ಮುಗಿದ ಮೇಲೆ ನಮ್ಮಲ್ಲಿ ತುಂಬ ಜನ ಬಂದರು. ಯಾಕಂದ್ರೆ ಅವ್ರ ಮನೆಗಳು ಕಳ್ಕೊಂಡ್ರು, ಅವ್ರ ಸಂಸಾರ ಕಳ್ಕೊಂಡ್ರು, ಮಕ್ಳನ್ನ ಕರ್ಕೊಂಡ್ರು. ಅಂಥವ್ರು ನಮಗೆ ಕೋವಿಡ್ ಆದ್ಮೇಲೆ ತುಂಬ ಜನ ಸಿಕ್ಕಿದ್ದಾರೆ. ಆ, ಹಾಗೆ ಇದು ಬರೀ ರಸ್ತೆಲಿ ಬಿದ್ದವ್ರನ್ನ ನಾವು ಕರ್ಕೊಂಡ್ ಬರಲ್ಲ. ಕೆಲವು ಕಡೆ ತುಂಬಾ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಯಾರು ಇರಲ್ಲ ನೋಡ್ಕೊಳಕ್ಕೆ. ಅಂಥವ್ರನ್ನೂ ನಾವು ಕರ್ಕೊಂಡ್ ಬಂದು ನೋಡ್ಕೊಂತೀವಿ. ಬೇಸಿಕಲಿ ಏನಂದ್ರೆ, ಮನೆ ಇಲ್ಲದೆ ಇರೋರ್ಗೆ ಮನೆ ಕೊಡೋ ಉದ್ದೇಶ ನಮ್ದು. ಒಂದು ಪ್ರೀತಿ, ಒಂದು ಮನೆ, ಒಂದು ಕೇರು, ಒಂದು ಕನ್ಸರ್ನ್. ಆ ಇಂಟೆನ್ಷನ್ ಇಂದ ಈ ಹೋಮ್ಸು ಮೂವತ್ತು ವರ್ಷದಿಂದ ನಡೀತಾ ಇದೆ. ಅವರಿಗೆ ಊಟ, ಬಟ್ಟೆ, ಶೆಲ್ಟರ್ ಪ್ರತಿಯೊಂದು ಕೊಡ್ತೀವಿ. ಬೇಸಿಕ್ ಮೆಡಿಕಲ್ ಕೇರ್ ನಾವು ಕೊಡ್ತೀವಿ.